ನಾಯಕನಹಟ್ಟಿ ಪಟ್ಟಣ ಪಂಚಾಯತ್ ಸಭಾಂಗಣದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಟಿ ಮಂಜುಳಾ ಶ್ರೀಕಾಂತ್ ಅವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆಯನ್ನು ಕರೆಯಲಾಗಿದ್ದು, ಈ ಸಭೆಯಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯದ ಬಗ್ಗೆ ಚರ್ಚೆಯಾಗದೆ ಅಜೆಂಡಾದಲ್ಲಿನ ಸುಮಾರು 31 ವಿಷಯಗಳಾದ ರಸ್ತೆ, ಚರಂಡಿ, ಸಿಸಿ ರಸ್ತೆಗಳ ವಿಷಯದ ಬಗ್ಗೆ ಚರ್ಚೆ ನಡೆಸದೆ ಸಭೆಯನ್ನು ಮುಕ್ತಾಯಗೊಳಿಸಲಾಯಿತು. ಸಭೆಯಲ್ಲಿ ಮೊಳಕಾಲ್ಮೂರು ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ನಗರೋತ್ಥಾನ ಯೋಜನೆಯಡಿಯಲ್ಲಿ ಮಂಜೂರಾದ 5 ಕೋಟಿ ರೂಪಾಯಿ ಹಣ ಯಾವ್ಯಾವುದಕ್ಕೆ ಕಾಮಗಾರಿಯನ್ನು ಮಾಡಿದ್ದೀರಿ, ಯಾವುದಕ್ಕೆ ಎಷ್ಟು ಹಣ ಖರ್ಚು ಮಾಡಿದ್ದೀರಿ ಅಂತ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಪಟ್ಟಣ ಪಂಚಾಯಿತಿಗೆ ಸಂಬಂಧಪಟ್ಟ ಮಳಿಗೆಗಳು ಎಷ್ಟು, ಅದರಿಂದ ಬರುವ ಆದಾಯ ಎಷ್ಟು ಅಂತ ವಿಚಾರ ಮಾಡಿದರು. ಪಟ್ಟಣದಲ್ಲಿ ಎಷ್ಟು ಅಸೈನ್ಮೆಂಟ್ಗಳು ಇವೆ ಅಂತ ಚರ್ಚೆ ಮಾಡಿದರು. ಈ ವಿಷಯಕ್ಕೆ ಮುಖ್ಯಾಧಿಕಾರಿಯಾದ ಶ್ರೀನಿವಾಸ್ ಅವರು ಉತ್ತರಿಸಿದರು. 8 ವರ್ಷಗಳ ನಂತರ ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿಗೆ ಮೊದಲ ಬಾರಿಗೆ ಸಾಮಾನ್ಯ ಸಭೆಗೆ ಆಗಮಿಸಿದ ಮೊಳಕಾಲ್ಮೂರು ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಅಧಿಕಾರಿಗಳು ಸರಿಯಾದ ಮಾಹಿತಿ ಕೊಡದ ಕಾರಣ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯ ರವಿಕುಮಾರ್ ಅವರು ಕೂಡ ಮಾತನಾಡಿದರು. ಪಟ್ಟಣ ಪಂಚಾಯತ್ ಸದಸ್ಯ ಸೈಯದ್ ಅನ್ವರ್ ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಮುಖ್ಯ ಅಧಿಕಾರಿ ಓ ಶ್ರೀನಿವಾಸ್ ಅವರು ಈ ಪ್ರಶ್ನೆಗಳಿಗೆ ಉತ್ತರಿಸಿದರು. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್, ಉಪಾಧ್ಯಕ್ಷೆ ಸರ್ವಮಂಗಳ ಉಮಾಪತಿ, ಮುಖ್ಯಾಧಿಕಾರಿ ಓ ಶ್ರೀನಿವಾಸ್, ಸದಸ್ಯರುಗಳಾದ KP Thippeswamy, Maheshwari, Sunita, Mudiyappa, Eeramma, Syed Anwar, GR Ravikumar, Papamma, P Tippesh ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಅಧ್ಯಕ್ಷರಿಗೆ ಅಲ್ಲಮ್ಮ ಲೈಟ್ ಕರೆಂಟೇನೆ ಹಾಕ.
ಸರ್, ಇಲ್ಲಿ ಆಫೀಸ್ನಾಗೆ ಯಾವ ಕೆಲಸ ಯಾರು ಮಾಡ್ಬೇಕು? ಈಗ ನಾವು ಫಸ್ಟಿಗೆ ಬಾಡಿಗೆ ಹೇಳಿದ್ವಿ, ಎಲ್ಲರೂ ಲೇಬರ್ಸ್ ಇರಬೇಕು, ಆಮೇಲೆ ಎಲ್ಲ ಏನೇನು ಕೆಲಸ ಮಾಡೋದಿದ್ರ ಆ ಸ್ಟಾಫು ಬೇಕಂತ ಹೇಳಿದ್ವಿ, ಒಬ್ಬರು ಇಲ್ಲ. ಈಗಾದ್ರೆ ಕೆಲಸ ಯಾವ ಕೆಲಸ ಯಾರು ಮಾಡ್ತಾರೆ?
ಸ್ಟಾಫ್ ಎಷ್ಟು ಜನ ಇದ್ದಾರಪ್ಪ?
ವಾಟರ್ ಸಪ್ಲೈ ಮತ್ತು ಏಜೆನ್ಸಿ ಸೇರಿ ಒಂದು 60-70.
60-70 ಜನ. ಸಂಬಳಕ್ಕೆ ಹೆಂಗೆ ಕೊಡ್ತಾರೆ? ರೆಗ್ಯುಲರೈಸಾ?
ಇಲ್ಲ ಸರ್, ಏಜೆನ್ಸಿಗಳಿಗೆ ಸಂಬಳ ಕೊಡಿ ಸರ್, ವಸೂಲಿ ಆದ್ರೆ.
ಕೆಲವು ಮಳಿಗೆ ಸ್ವಂತಕ್ಕಾಗಿದಾವ ಅಂತಾರಲ್ಲ, ಕೆಲವು ಮಳಿಗೆಗಳು ಸ್ವಂತಕ್ಕಾಗಿದಾರ, ಸ್ವಂತ ಅವ್ರಿಗೆ ಸ್ವಂತ ಆಗಿದಾವ ಅಂತ ಹೇಳ್ತಾರೆ.
ಎಲ್ಲಿ?
ಅವೇ ಪಂಚಾಯತಿ ಮಳಿಗೆ.
ಮಳಿಗೆ ಎಲ್ಲಾಗಿದೆ?
ಎಲ್ಲ ಕೆಲವು ಹೇಳ್ಕೊಂತಾರೆ ಸ್ವಂತ
ಈಗ ಹೇಳಿದ್ರಲ್ಲ ಸಾಹೇಬರು, ಈಗ ಮಾಡ್ತಾರೆ ಹೇಳ್ರಿ.
ಅಂತ ಹೇಳ್ತಾರೆ.
ಅದನ್ನ ಬಾಡಿಗೆನ ಕಟ್ಟಂಗಿಲ್ಲ ಅಂತ ಹೇಳ್ತಾರೆ.
ನೀವು
ಈಗ ತೆಗೆದು ಬಿಸಾಕಕ್ಕೆ ಹೇಳ್ಬಿಟ್ಟಿದ್ರು.
ಅಲ್ಲ, ಕೆಲವು ಮಳಿಗೆ ಅದು ಬಾಡಿಗೆನ ಕಟ್ಟಂಗಿಲ್ಲ, ನಮ್ಮ ಸ್ವಂತ ಅಂತ ಹೇಳ್ಕೊಂತಿದಾರಲ್ಲ, ಅದು ಹೆಂಗೆ ಅಂತ.
ಈಗ ಯಾವ್ದು ಕೋರ್ಟಿಂದ ಆರ್ಡರ್ ಬಂದಿಲ್ಲ ಹೇಳಿದ್ರಲ್ಲ, ಈಗ ಪಂಚಾಯತ್ ಎಲ್ಲ ತೆಗೆದು ಇದು ಮಾಡ್ಬೇಕಂತ. ಈ ಬಾಡಿ ಎಲ್ಲ ಸೇರಿ ಎಲ್ಲ ತೀರ್ಮಾನ ಮಾಡಿದ್ರೆ ತೆಗೆದು ಬಿಸಾಕಲ್ಲ.
ಇರ್ತಾರೆ ಅವ್ರು.
ನಾ ಕಟ್ತಾ ಇಲ್ಲ ಬಾಡಿಗೆ, 5-6 ವರ್ಷ ಆಗಿದೆ.
ಅಲ್ಲಿ ಇಲ್ಲ ಅಂತಂದ್ರೆ
ಒಂದು ಸ್ವಂತ ಸ್ವಂತ ಅಂತ ಹೇಳ್ತಿದಾರಲ್ಲ, ಅದು ಪಂಚಾಯತ್ ಆಫೀಸ್ ಸ್ವಂತ ಆಗ್ಬೋದಾ ಅಂತ.
ಅವ್ರು ಬಂದು ಇಲ್ಲಿ ಆಫೀಸ್
ಹೇಳಕ್ಕಾಗ್ತದೆ ಅದಂಗ.
ಯಾವ ಅರ್ಜೆಂಟ್ ಇದ್ರೆ ಮತ್ತೆ ಕಳಿಸ್ರಿ, ಮತ್ತೆ ಇಲ್ಲಿ ಕರ್ಸ್ರಿ ಅವ್ರು.
ಆಯ್ತು ಸರ್.
ಇಲ್ಲೆಲ್ಲ ಇಟ್ಕೋಬೇಡಿ. ಸ್ಟಾಫ್ ಎಷ್ಟು ಜನ ಇದ್ದಾರೆ?
ನಾವು ಈಗ 10 ಜನ ಇದ್ದೀವಿ ಸರ್.
10 ಜನ ಯಾರು?
ಮೂರು SDA, ಒಂದು FDA, ಒಬ್ಬ ಇಂಜಿನಿಯರ್, ಒಬ್ಬ ಚೀಫ್ ಆಫೀಸರು.
ಎಲ್ಲಿ ಇಂಜಿನಿಯರ್?
ಅದೇ ಸರ್.
ಶ್ರೀನಿವಾಸ್ ಸರ್ ಮೊಳಕಾಲ್ಮೂರಿಲ್ಲ ಎರಡು ಅಂತ.
FD ಯಾರು?